ನಮಸ್ಕಾರ ಎಲ್ಲರಿಗೂ. ಇವತ್ತು ನೋಡ್ರಿ ಮಂಗಳವಾರ ಅಂಗಾರಕ ಸಂಕಷ್ಟಿ. ಮಂಗಳವಾರ ಬರೋದು ಭಾಳ ವಿಶೇಷ. ವರ್ಷದಾಗ ಒಂದು ಸಲ ಅಥವಾ ಎರಡು ಸಲ ಅಷ್ಟೇ ಬರ್ತೈತಿ. ಈ ಮಂಗಳವಾರ ಸಂಕಷ್ಟಿ ಮಾಡೋದ್ರಿಂತ 21 ಸಂಕಷ್ಟಿ ವ್ರತ ಮಾಡ್ದಷ್ಟನ ಶ್ರೇಷ್ಠ ನೋಡ್ರಿ. ಇವತ್ತು ಉಪ್ಪು ಖಾರ ಏನೂ ಮುಟ್ಟಂಗಿಲ್ಲ ನಾವು. ಒಮ್ಮೆಲೆ ರಾತ್ರಿನ ಚಂದ್ರ ದರ್ಶನ ಆಗಿಂದನ ಊಟ ಮಾಡೋದು. ಈಗ ಪೂಜೆ ಅದು ಎಲ್ಲ ಆಗೈತಿ. ಪೂಜೆ ಅದೆಲ್ಲ ಮುಗಿಸ್ಕೊಂಡು ನಾವು ಗಣಪತಿ ದೇವಸ್ಥಾನಕ್ಕೆ ಹೋಗಿ ಕಾಯಿ ಅದು ಒಡೆಸ್ಕೊಂಡು ಬರಬೇಕು. ಇದು ದೇವಸ್ಥಾನ ಇಲ್ಲೇ ನಮ್ಮ ಮನೆ ಹತ್ತಿರನೇ ಐತಿ. ಈಗ ದೇವಸ್ಥಾನಕ್ಕೆ ಬಂದ್ವಿ ನೋಡ್ರಿ. ದೇವಸ್ಥಾನದೊಳಗೆ ದರ್ಶನ ಅದು ಎಲ್ಲ ಮಾಡ್ಕೊಂಡು ಕಾಯಿ ಅದು ಒಡೆಸ್ಕೊಂಡು ಸ್ವಲ್ಪ ಹೊತ್ತು ಇದ್ದು ಮನೆಗೆ ಬಂದ್ವಿ. ಈಗ ಇವತ್ತು ನಾವು ನೈವೇದ್ಯಕ್ಕೆ ಮೋದಕನ ಮಾಡ್ತೀವಿ. 21 ಮೋದಕ ಮಾಡಿ ನೈವೇದ್ಯ ಮಾಡ್ತೀವಿ. ಇದನ್ನು ಮೋದಕನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ನೋಡಿರಿ. ಇದು ಹಸಿ ಕೊಬ್ಬರಿದು ಒಂದು ಬಟ್ಲ ಹಸಿ ಕೊಬ್ಬರಿ ತೊಗೊಂಡೇನಿ. ಇದನ್ನು ಸಣ್ಣಗೆ ಹೆರಿಜಿಟ್ಕೊಂಡೇನಿ ರೀ. ಒಂದು ಬಟ್ಲ ಬೆಲ್ಲ ತೊಗೊಂಡೇನಿ, ಕಪ್ಪು ಬೆಲ್ಲ ಇದೆ. ಸ್ವಲ್ಪ ಏಲಕ್ಕಿ ಪುಡಿ ತೊಗೊಂಡೇನಿ ರೀ. ಇವನ್ನ ಮೂರೂ ಮಿಕ್ಸಿ ಒಳಗೆ ಸಣ್ಣಗೆ ಪೇಸ್ಟ್ ಮಾಡ್ಕೊಂಬಿಡೋಣ ರೀ ಇದನ್ನು. ಇದು ಒಣ ಕೊಬ್ಬರಿಲೇನು ಮಾಡ್ತಾರೆ, ನಾವು ಹಸಿ ಕೊಬ್ಬರಿಲೇನ ಮಾಡ್ತೀವಿ ನೋಡಿರಿ ಇದನ್ನು ಮೋದಕನ. ಬೆಲ್ಲ ಮತ್ತು ಹಸಿ ಕೊಬ್ಬರಿ ಎರಡನ್ನೂ ಸಣ್ಣಗೆ ಮಿಕ್ಸಿ ಒಳಗೆ ರುಬ್ಕೊಂಡು ಹೂರಣ ಟೈಪ್ ಆಗ್ಬೇಕದು, ಆ ರೀತಿ ರುಬ್ಕೋಬೇಕು ನೋಡಿರಿ. ಈಗ ರೆಡಿ ಆಗೈತೆ ನೋಡಿರಿ ಹೂರಣ. ಇಷ್ಟಾದ್ರೆ ಸಾಕು ನೋಡಿರಿ. ಈಗ ನಾವು ಈ ಮೋದಕ ಮಾಡೋಕೆ ನಾನು ಗೋಧಿ ಹಿಟ್ಟು ನಾದಿ ಇಟ್ಕೊಂಡೇನಿ ರೀ. ಗೋಧಿ ಹಿಟ್ಟಿಲೇನ ಮಾಡ್ತೀವಿ ನಾವು ಮೋದಕನ. ಗೋಧಿ ಹಿಟ್ಟು ನಾದಿ ಇಟ್ಕೊಂಡೇನಿ. ಈಗ ಇವನ್ನ ಮೋದಕನ ಲಟ್ಟಿಸ್ಕೊಂಡು ಬಿಡೋಣ ರೀ. ಈಗ ಎಲಿನ ಇವು 21 ಮೋದಕ ಮಾಡ್ಕೊಳ್ಳೋದು. ಇವನ್ನ ಅಷ್ಟೂ ಎಲಿನ ಲಟ್ಟಿಸಿ ಇಟ್ಕೊಂಡೇನ ಈಗ ಫಸ್ಟ್. ಇದ್ರೊಳಗೆ ನಾವು ಅಷ್ಟದ್ರೊಳಗೆ ನಾವು ಹೂರಣ ಅದೆಲ್ಲ ತುಂಬಿ ಆಮೇಲೆ ಮೋದಕ ರೆಡಿ ಮಾಡ್ಕೋತೇನೆ ರೀ. ಈ ಥರ ತುಂಬಿಟ್ಕೊಂಡೇನೆ ನೋಡಿರಿ. ಈಗ ಇವನ್ನಷ್ಟೂ ಮೋದಕ ರೆಡಿ ಆಗಿಂದ ಇವನ್ನ ಒಂದು ಸ್ವಲ್ಪ ಉಗಾದ ಮ್ಯಾಗ ಬೇಯಿಸ್ಕೊತೀನಿ. ಉಳ್ದದ್ದು ಒಂದು ಸ್ವಲ್ಪ ನೀರಿನೊಳಗೂ ಕುದಿಸ್ಕೊತೀನಿ. ಎರಡು ಥರದ್ದು ತೋರಿಸ್ತೀನಿ ರೀ ನಾನು ಈಗ. ಈಗ ನೋಡಿರಿ ನಾನು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡೇನಿ. ಈಗ ನಾನು ಒಂದು ಸಣ್ಣನ ತೂತಿದ್ದದ್ದು ತಾಟಿಗೆ ಸ್ವಲ್ಪ ಎಣ್ಣೆ ಹಚ್ಚಿ ಇವನ್ನ ಮೋದಕನ ಇದ್ರೊಳಗೆ ಇಟ್ಟು ಇದನ್ನು ನೀರಿನ ಕುದಿ ನೀರಿನ ಮೇಲೆ ಇಟ್ಟು ಉಗಾದ ಮ್ಯಾಗ ಬೇಯಿಸ್ಕೊತೇನೆ. ಉಳ್ದದ್ದನ್ನ ಸ್ವಲ್ಪ ನೀರಿನೊಳಗೆ ಕುದಿ ನೀರಿನೊಳಗೆ ಬೇಯಿಸ್ಕೊತೇನೆ.
ಈಗ ನೋಡಿರಿ, ಎರಡು ಕಡೆನೂ ನೀರು ಕುದಿಯಾಕಿಟ್ಟೆ ನಾನೀಗ. ಈಗ ಈಚೆ ಕಡೆ ನಾನು ಕುದಿಸ್ಕೊತೇನೆ ಒಂದು ಸ್ವಲ್ಪ. ಎರಡೂ ಥರದ್ದು ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತಾವೆ, ಎರಡೂ ಥರನೂ ಮಾಡ್ಕೋಬೋದು. ಈಗ ಇದ್ರೊಳಗೆ ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ಇವು ಮೋದಕ ರೆಡಿ ಆಕ್ಕಾವು. ಈಗ ಈ ಕಡೆ ನೀರು ಕುದಿ ಮುಂದೆ ನಾನು ಇದನ್ನು ತಾಟು ಇದ್ರ ಮ್ಯಾಲಿಟ್ಟು ಇದ್ರ ಮ್ಯಾಲೆ ಒಂದು ತಾಟು ಮುಚ್ಚಿ ಒಂದು 5ರಿಂದ 10 ನಿಮಿಷ ಇದನ್ನು ಮೋದಕನ ಬೇಯಿಸ್ಕೋಬೇಕು ನೋಡಿರಿ, ಕುದಿ ಉಗಾದ ಮೇಲೆ. ಈಗ ನೋಡಿರಿ, ಇವು ಮೋದಕ ರೆಡಿ ಆಗ್ಯಾವ. ಈಗ ಇವು ಕುದಿ ನೀರಿನೊಳಗಿನೂ ಸ್ವಲ್ಪ ಲಘುನ ಆಕ್ಕಾವ. ಇದು ಉಗಾದ ಮ್ಯಾಗಿನ ಸ್ವಲ್ಪ ಲೇಟ್ ಆಕ್ಕತಿ. ಆದರೆ ಎರಡೂ ಒಂದು ಸ್ವಲ್ಪ ಕುದ್ದಿದ್ವು ಮತ್ತು ಉಗಾದ ಮ್ಯಾಗ ಬೇಯಿಸ್ಕೊಂಡಿದ್ದು ಎರಡು ಸ್ವಲ್ಪ ರುಚಿ ಚೇಂಜ್ ಅನಿಸ್ತೈತಿ. ಈಗ ಇವು ರೆಡಿ ಆಗ್ಯಾವ ನೋಡಿರಿ. ಈಗ ಇವತ್ತು ನಾನು ನೈವೇದ್ಯಕ್ಕೆ ಅನ್ನ, ಪಲ್ಯ ಮತ್ತು ಮೋದಕ ಮಾಡಿದ್ದೆ. ಇವನ್ನ ಮಂಗಳವಾರ ದಿವಸ ಸಂಕಷ್ಟಿಗೆ ಮೋದಕನ ಮಾಡಿರ್ತೀವಿ ರೀ ನಾವು ಎಡಿಗೆ. ಈಗ ಈ ಕಡೆನೂ ಉಗಾದ ಮ್ಯಾಗಿನೂ ಇವು ಈಗ ಬೇಯಿಸ್ಕೊಂಡೇನಲ್ಲ, ಇವು ರೆಡಿ ಆಗ್ಯಾವ ನೋಡ್ರಿ. ಈಗ ಗಣಪತಿಗೆ ನೈವೇದ್ಯ ಮಾಡಿ ಚಂದ್ರ ದರ್ಶನ ಮಾಡಿಂದ ನಾವು ಉಪವಾಸ ಬಿಡೋದು. ಯಾರೆಲ್ಲ ನನ್ನ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ. ಈಗ ನೋಡಿರಿ, ನೈವೇದ್ಯಕ್ಕೆ ರೆಡಿ ಆಗೈತಿ. ನೈವೇದ್ಯ ಮಾಡಿ ನಾವು ಊಟ ಮಾಡ್ತೇವೆ. ನಾ ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೇನೆ. ಅಲ್ಲಿಯವರೆಗೂ ಧನ್ಯವಾದಗಳು.